ಈಗ ಏಕಾಭಿನಯ ಪಾತ್ರ ನಮ್ಮ ಸಾನ್ವಿ ಎಸ್ ತೇಗೂರು ಉಣಕಲ್ ಅವರು ಈಗ ಏಕಾಭಿನಯ ಪಾತ್ರವನ್ನು ಮಾಡಲಿಕ್ಕಿದ್ದಾರೆ. ಉಣ್ಕಲ್ನ ಹುಬ್ಳಿಯ ನಮ್ಮ ಸಾನ್ವಿ ಎಸ್ ತೇಗೂರು ಅವರು.
ನನ್ನ ಹೆಸರು ಸಾನ್ವಿ ತೇಗೂರ್. ನಾನು 1ನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಶಾಲೆ ಹೆಸರು ಶ್ರೀ ವಿಮಲಾ ಕುಲಕರ್ಣಿ ಶಾಲೆ. ನಾನು ಅಕ್ಕ ಮಹಾದೇವಿಯ ಪಾತ್ರ ಮಾಡುತ್ತೇನೆ. ಅನುಭವ ಮಂಟಪದಲ್ಲಿ ನೆರೆದಿರುವ ಎಲ್ಲ ಶರಣರಿಗೆ ಅಕ್ಕ ಮಹಾದೇವಿಯ ಶರಣು ಶರಣಾರ್ಥಿಗಳು. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನ ಮಲ್ಲಿಕಾರ್ಜುನಯ ಚಿಂತೆ ಅಲ್ಲದೆ ಲೋಕದ ಮಾತು ನಮಗೆ ಕಣ್ಣ ಚನ್ನ ಮಲ್ಲಿಕಾರ್ಜುನ ದೇವ. ನೆಲದ ಮೇರೆಯ ನಿಧಾನದಂತೆ, ಫಲದ ಮೇರೆಯ ರುಚಿಯಂತೆ, ಶಿಲದ ಮೇರೆಯ ಹೇಮದಂತೆ, ತಿಲದ ಮೇರೆಯ ತೈಲದಂತೆ, ಭಾವದ ಮೇರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನ ನೀಲವನ್ನಾದರೂ ಅರಿಯಬಾರದು. ಚನ್ನಮಲ್ಲಿಕಾರ್ಜುನ ದೇವ. ಅರಿಯದವರೊಡನೆ ಸಂಗಮ ಮಾಡಿದರೆ ಕಲ್ಲು ಒಯ್ದು ಕಿಳಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗಮ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ.
ಹೇಳಿ.
ಚನ್ನಮಲ್ಲಿಕಾರ್ಜುನ ದೇವರ ದೇವ, ಶರಣರ ಸಂಗಮ ಮಾಡಿದರೆ ಕರ್ಪೂರದ ಗಿಳಿಯ ದೊರೆಯುಕೊಂಬಂತೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹೆದರಿದೊಡೆಯ್ಯ, ಸಮುದ್ರ ತೀರದಲ್ಲೊಂದು ಮನೆಯ ಮಾಡಿ ತೆರೆಗಳಿಗೆ ಅಂಜಿದೊಡೆಯ್ಯ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿ ಇರಬೇಕು. ಧನ್ಯವಾದಗಳು.
ಶರಣು ಶರಣಾರ್ಥಿ ಕುಮಾರಿ ಸಾನ್ವಿ ಎಸ್ ತೇಗೂರ್ ಅವರು. ನಿಜಕ್ಕೂ ಅವರ ಇಂಪಾದ ಧ್ವನಿಯಲ್ಲಿ ಆ ವಚನ ಕೇಳುವುದೇ ಒಂದು ಆನಂದ. ಇವತ್ತು ಅಕ್ಕ ಮಹಾದೇವಿಯವರ ಜಯಂತಿಯಂದು ಏಕಾಭಿನಯ ಪಾತ್ರವನ್ನು ಮಾಡ್ತಾ ನಮ್ಮ ಹುಬ್ಬಳ್ಳಿಯ ಉಣಕಲ್ಲಿಂದ ಕುಮಾರಿ ಸಾನ್ವಿ ಎಸ್ ತೇಗೂರ್ ಅವರು ಇಲ್ಲಿವರೆಗೆ ವಚನವನ್ನು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅನಂತ.
ವಿದ್ಯಾರ್ಥಿಗಳು ಇದೀಗ ಕುಮಾರ್ ಅವಿನೀಶ್ ಎಸ್ ನೆಲಗುಂದ ಉಂಟಲ್ ಹುಬ್ಬಳ್ಳಿ ಬಸವಣ್ಣನವರ ಪಾತ್ರದಲ್ಲಿದ್ದಾರೆ. ಈಗ ಏಕಪಾತ್ರ ಅಭಿನಯದ ಅವರ ಒಂದು ನಾವೆಲ್ಲರೂ ವೀಕ್ಷಿಸೋಣ.
ನನ್ನ ಹೆಸರು ಅನಿಶಾ ಸ್ನೇಗುರ್. ನಾನು ಬಸವಣ್ಣ ಪಾತ್ರ ಮಾಡುತ್ತೇನೆ. ತಂದೆ ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ, ಹಾಲಲದ್ದು ನೀರಲದ್ದು, ಹಾಲಲದ್ದು ನೀರಲದ್ದು. ದೈವಿಲ್ಲದ ಧರ್ಮ ಯಾವುದಯ್ಯ? ದೈವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ. ದೈವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲ ತಲ್ಲನಯ್ಯ. ಧರ್ಮವೆಂಬುದು ಮಾನವ ಜೀವನ ಸಾರ್ಥಕತೆ ಹಾಗೂ ಮಹೋನ್ನತಿಯ ಸನ್ಮಾರ್ಗದ ದಿವ್ಯ ಜ್ಯೋತಿ. ಮನಸ್ಸನ್ನು ಗಾಢವಾಗಿ ಆವರಿಸಿರುವ ತಮಂತವನ್ನು ಹೊಡೆದೋಡಿಸಿ ಅರ್ಷಡ್ ವರ್ಗಗಳನ್ನು ನಿಗ್ರಹಿಸಿರುವ ಸಾಧನವೇ ಧರ್ಮ ಕಾಣಿರಯ್ಯ. ಇಂತಿಪ್ಪ ಧರ್ಮ ರಕ್ಷಕ್ಕೆ ದೈವೇ ತಾಯಿ ಬೇರು. ದಯ ಮರಿತರೆ ಬದುಕು ರವ ರವ ನರಕ ಕಾಣಿರೋ ಶರಣ ಬಂಧುಗಳಿರ. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆಯೇ ದೊಡ್ಡದು. ಕರ್ತಾರ ಕೂಡಲ ಸಂಗಮ ದೇವನ ಇಂಥ ಅಗಾಧವಾದ ಸುಂದರ ಸೃಷ್ಟಿಯಲ್ಲಿ ಶ್ರೇಷ್ಠ ಎನ್ನುವ ಮಾನವ ಕುಲದಲ್ಲಿ ಹುಟ್ಟಿರುವುದೇ ಒಂದು ಸೌಭಾಗ್ಯ. ಆದರೆ ಶ್ರೇಷ್ಠತೆ ಎಂಬುದು ಈ ಜನ್ಮಕ್ಕಲ್ಲ, ಮಾನವೀಯತೆಯ ಜೀವನ ಕ್ರಮವಿಧಾನಕ್ಕೆ. ಜಾತಿ, ಕುಲ, ಗೋತ್ರ, ಧರ್ಮ, ಮೇಲು ಕೀಳೆಂಬ ಅಸ್ತ್ರಗಳನ್ನು ಮಾಡಿಕೊಂಡು ಪರಸ್ಪರ ಹೊಡೆದಾಡಿಕೊಂಡು ಜೀವನ ವ್ಯರ್ಥ ಮಾಡಿಕೊಳ್ಳುವುದು ಬೇಡ. ಅರ್ಥಪೂರ್ಣವಾಗಿ ಬಾಳಿ ಬದುಕಿರಯ್ಯ. ಇವನಾರವ, ಇವನಾರವ, ಇವನಾರವ ಎಂದಿರಿಹಿರಯ್ಯ. ಇವನಮ್ಮವ, ಇವನಮ್ಮವ, ಇವನಮ್ಮವ ಎಂದೆನಿಸಿರಯ್ಯ. ಲೋಕದ ಡೊಂಕ ನೀವೇ ಕಿತ್ತಿದ್ದುವಿರಿ. ನಿಮ್ಮ ನಿಮ್ಮ ತನ್ನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನಿಮ್ಮ ಕಾಯಕ ಸತ್ತರೆ ನಿಮಗೆ ಕೈಲಾಸ ಎಂಬುದ ಮರೆಯದಿರಿ. ಕಳಬೇಡ, ಕೊಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬನ್ನಿಸಬೇಡ, ಇದಿರ ಹೊಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಲಿಸುವ ಪರಿ. ಶರಣು ಶರಣಾರ್ಥಿ.
ನಮ್ಮ
ಅನೀಶ್ ಸನ್ಮಾನ್.
ಅವನೀಶ್.
ಅನೀಶ್ ಸನ್ಮಾನ್.
ಎಸ್ ಬಿಲ್ಗುಂದ, ಕುಂಕಲ್ ಹುಬ್ಳಿಯಿಂದ. ನಿಜಕ್ಕೂ ಏಕಪಾತ್ರ ಅಭಿನಯದಲ್ಲಿ ಅವರ ಆ ಧ್ವನಿಯಲ್ಲಿ ವಚನಗಳನ್ನ ಕೇಳುವುದರ ಜೊತೆಗೆ ಒಳ್ಳೆಯ ಸಂದೇಶ, ಇವನಾರವ ಎನ್ನದೆ ಇವ ನಮ್ಮವ ಎಂದ್ರೆ ಇವತ್ತು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಸದಾ ಇರುತ್ತೆ. ಸೊ ಇಂತಹ ಬಾಲ್ಯ ವಯಸ್ಸಿನಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಅಭಿನಯವನ್ನ ಮಾಡಿರ್ತಕ್ಕಂಥ ಅವನೀಶ್ ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಶರಣಾರ್ಥಿಗಳು. ಇದೀಗ ನಮ್ಮ ಬಸವಶ್ರೀ ಪ್ರಭಾ ಅವರು ಒಂದು ವಚನವನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಬಸವೇಶ್ವರಿ. ನಾನು ಓದುತ್ತಿರುವುದು ಎರಡನೇ ತರಗತಿ. ನಾನು ಒಂದು ಹಾಡು ಹೇಳುತ್ತಿದ್ದೇನೆ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ್ನ ಕಳಸ ಮಾಡವಯ್ಯ, ಶಿರವನ್ನ ಕಳಸ ಮಾಡವಯ್ಯ.
ಹಾಂ ಶರಣಾರ್ಥಿ.
ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು.
ಹಾಂ.
ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ಕೇಳಯ್ಯ.
ಅದೇ ಹತ್ತ ಕೇಳಿದಾರ ಫಂಕ್ಷನ್ದಾಗಿದ್ದ. ಇಲ್ಲ ಇಲ್ಲ.
ಕಳಿಗುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿಗುಂಟು ಜಂಗಮ ಕಳಿವಿಲ್ಲ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಶರಣು ಶರಣ.
ಶರಣ ಶರಣಾರ್ಥಿ ಶಿಕ್ಷಕ ಭಾಗದಿಂದ ಇದೀಗ ಪೂಜ್ಯ ಅಪ್ಪಗಳವರು ಜೊತೆಗೆ ಮಾನ್ಯ ಯುವ ಸಂಸದರು ಅವರಿಗೆ ಸನ್ಮಾನಿಸಿ ಆಶೀರ್ವದಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಶರಣಾರ್ಥಿಗಳನ್ನ ತಿಳಿಸೋಣ. ಇದೇ ರೀತಿಯಲ್ಲಿ ಮಕ್ಕಳಲ್ಲಿ ಸಂಸ್ಕೃತಿ, ಸಂಸ್ಕಾರ ಅದು ಇದೇ ರೀತಿ ಬೆಳೀಲಿ ಅನ್ನುವಂಥ ಶುಭಾಶಯದೊಂದಿಗೆ ಇವತ್ತು ಅಕ್ಕವಚನ ಸಮ್ಮೇಳನವನ್ನ ಉದ್ಘಾಟಿಸಿ ನಮ್ಮೆಲ್ಲರ ಮಧ್ಯದಲ್ಲಿ ಉಪಸ್ಥಿತರಿರುವ ನಮ್ಮ ದೇಶ ಕಂಡಂತ ಅತಿಯ.